ಇಲ್ಲಿ ಒಂಟಿಯಾಗಿ ಕಣ್ಣೀರು ಹಾಕೊಂಡು ಯಾರ್ದೋ ನೆನಪಲ್ಲಿ ಕಾಲವನ್ನು ಕಳೆಯುವಂಥದ್ದು ಒಂದು ನರಕ ಇದೆ ಅಲ್ಲ, ಅದು ನಿಮ್ಮ ವೈರಿಗಳಿಗೂ ಕೂಡ ಬೇಡ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಿದನ್ನ ಹೇಳ್ದೆ ಅಂತಂದರೆ ಸ್ನೇಹಿತರೆ, ಎಷ್ಟೋ ಜನಗಳಿಲ್ಲಿ ತುಂಬ ಜನಗಳು ಹೊರಗಿನ ಪ್ರಪಂಚಕ್ಕೆ ತುಂಬಾ ಅದ್ಭುತವಾಗಿ ನಗ್ನಾಗ್ತಾ ಇರ್ತಾರೆ. ಆದರೆ ಇನ್ಸೈಡ್ ಇವ್ರು ಹೆಂಗಿರ್ತಾರೆ ಅಂದರೆ ಪ್ರಪಂಚನೇ ಒಂದು ರೀತಿ ಇದ್ದರೆ ಇವ್ರದೇ ಒಂದು ಪ್ರಪಂಚ ಆಗ್ಬಿಟ್ಟಿರುತ್ತೆ. ಜಗತ್ತು ಪೂರ್ತಿ ನ ನಗ್ನಾಗ್ತಾ ಇದ್ರೂ ಕೂಡ, ಅಲ್ಲಿ ಸೆಂಟ್ರಲ್ ಇದ್ದರೂ ಕೂಡ ಇವರು ಜಗತ್ತೇ ಒಂಥರ ಇದ್ದರೆ ಇವರೇ ಒಂದು ಗುಂಗಲ್ಲಿರ್ತಾರೆ. ಯಾವ ರೀತಿ ಇರ್ತಾರೆ ಅಂದರೆ ಸ್ಪೆಷಲಿ ಇದು ಪ್ರೀತಿಲಾಗುವಂಥ ಅನುಭವಗಳು. ಯಾಕೆ ಅವ್ರು ಬದಲಾಗ್ಬಿಟ್ರು ಪೂರ್ತಿ, ಮುಂಚೆ ಎಲ್ಲ ಎಷ್ಟು ಚೆನ್ನಾಗಿದ್ರು ನನ್ನ ಜೊತೆ ತುಂಬಾ ನಗ್ನಾಗ್ತಾ ಇದ್ವಿ ನಾವೆಲ್ಲ, ಸಡನ್ನಾಗಿ ಬದಲಾಗ್ಬಿಟ್ರು, ನಾನು ಏನು ಮಾಡಲಿ ಈಗ, ನನಗೆ ದಿಕ್ಕೇ ತೋರಿಸ್ತಾ ಇಲ್ಲಲ್ಲ, ಇವ್ರನ್ನೇ ಎಲ್ಲ ಅಂತ ನಂಬಿಟ್ಟಿದ್ನಲ್ಲಪ್ಪ ನಾನು, ಮತ್ತು ಯಾಕಾರ ನನ್ನ ಜೀವನದಲ್ಲಿ ಬಂದ್ಬಿಟ್ರೋ ಇವರು, ಬಂದು ಇಷ್ಟೊಂದು ಹುಚ್ಚಿಡಿಸಿ ನನಗೆ ಇವಾಗ ಸಡನ್ನಾಗಿ ಯಾರೋ ಸಿಕ್ರಂತ ಹೋದ್ರು ಅಥವಾ ಏನೋ ಅಂತ ಹೋದ್ರೋ ಗೊತ್ತಿಲ್ಲ, ನನ್ನ ಬಿಟ್ಟೇನೋ ಹೋಗ್ಬಿಟ್ರು, ನನ್ನಿಂದ ಏನು ಪಡ್ಕೋಬೇಕೋ ಎಲ್ಲವನ್ನು ಪಡ್ಕೊಂಡು ಹೋಗ್ಬಿಟ್ರು, ಈಗ ನನ್ನ ಜೀವನ ಹೆಂಗೆ? ಸ್ನೇಹಿತರ ಹತ್ರ ಹೇಳ್ಕೊಳ್ಳೋಕ್ಕೂ ಕೂಡ ಆಗಲ್ಲ, ನಮ್ಮೋರು ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿರ್ತೀವಿ, ಸ್ನೇಹಿತರ ಹತ್ರ ಕೂಡ ಹೇಳ್ಕೊಳ್ಳೋಕ್ಕಾಗಲ್ಲ ಇವ್ರು ಈ ಥರ ಮಾಡಿಬಿಟ್ರು ಅಂದರೆ. ಆದರೆ ಬದಲಾಗಲ್ಲ ಅನ್ಕೊಂಡಂಥ ವ್ಯಕ್ತಿ ಬದಲಾದಾಗ ಮಾತ್ರ ಒಂದು ವ್ಯಕ್ತಿ ತುಂಬಾ ನರಕ ಅನುಭವಿಸುತ್ತೆ. ಅದು ಎಷ್ಟರ ಮಟ್ಟಿಗೆ ಅಂದರೆ ಹೇಳೋಕ್ಕಾಗಲ್ಲ. ಅದು ಊಟ ನಿದ್ರೆ ಬಿಟ್ಟು ಜೀವಂತ ಶವವಾಗಿ ಬದುಕ್ತಾ ಇರುತ್ತೆ. ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ ನಾನು. ಅಲ್ಲಿ ನಂಬಿಕೆಗಳ ಕೊಲೆ ಆಗಿರುತ್ತೆ, ನಂಬಿಕೆಗಳ ಮೇಲೆ ಧಕ್ಕೆ ಬಿದ್ದಿರುತ್ತೆ, ನಂಬಿಕೆಗಳ ಮೇಲೆ ಏನಂತೀವಿ ಒಂದು ಬರೆ ಬರೆ ಎಳ್ದಂಗೆ, ನಂಬಿಕೆ ಮೇಲೆ ಬರೆ ಎಳ್ದಂಗೆ ಆಗಿರುತ್ತೆ. ಅಂಥವ್ರಿಗೆಲ್ಲ ನಾವು ಅನಿಸುತ್ತೆ ನೋಡಿದಾಗ ಅವ್ರನ್ನ ಏನೋ ಒಂದು ಗುಂಗಲ್ಲಿ ಇರ್ತಾರೆ ಅಂತ ಅನಿಸುತ್ತೆ, ಬಟ್ ತುಂಬಾ ಚಿತ್ರಹಿಂಸೆ ಅಂಥವ್ರು ಅನುಭವಿಸ್ತಾ ಇರ್ತಾರೆ ಒಳಗಡೆ. ಹೊರಗಿನ ಪ್ರಪಂಚಕ್ಕೆ ನಗ್ನಾಗ್ತಾ ಇರ್ತಾರೆ. ಯಾವಾಗ ಇವರಿಂದ ದೂರ ಹೋಗಿ ನಾನು ಅಳ್ಳಪ್ಪ, ಒಂಟಿಯಾಗಿರ್ಬೇಕು, ಯಾವಾಗಲೂ ಒಂಟಿಯಾಗಿರ್ಬೇಕು, ಯಾವಾಗಲೂ ಒಂಟಿಯಾಗಿರ್ಬೇಕು, ಕಣ್ಣೀರು ಹಾಕ್ಬೇಕು, ಮಾಡೋ ಊಟದ ಮೇಲೆ ಅದ್ರ ಮೇಲೂ ಗಮನ ಇರಲ್ಲ. ಆದರೆ ಅಂಥ ಒಂದು ನೋವನ್ನ ಯಾರು ಅನುಭವಿಸ್ತಿದ್ದೀರಲ್ಲ ಅವರಿಗೆ ಕೈ ಮುಗಿದು ಒಂದು ಮಾತು ಹೇಳ್ತೀನಿ, ಇವತ್ತಿಗೂ ಇವತ್ತಿಗೆ ನೀವು ಕಣ್ಣೀರು ಹಾಕೋದನ್ನ ಬಿಟ್ಬಿಡಿ, ದಯವಿಟ್ಟು ಬಿಟ್ಬಿಡಿ. ಈ ಬದಲಾವಣೆ ಅನ್ನೋದು ಮನುಷ್ಯರಲ್ಲಿ ತುಂಬಾ ಆಗುತ್ತೆ, ಜಗದ ನಿಯಮ ಅಂತ ಕೂಡ ಅದು ಹೇಳ್ತಾ ಇದ್ದಾರೆ ತುಂಬ ಜನಗಳು. ನಾನು ಅದನ್ನು ಒಪ್ಪೋದಿಲ್ಲ, ಆದರೆ ಬದಲಾವಣೆ ಮನುಷ್ಯರಲ್ಲಿ ತುಂಬಾ ಆಗುತ್ತೆ, ಅದು ನಾನು ಒಪ್ಕೋತೀನಿ. ಆದರೆ ಇಲ್ಲಿ ಹೆಂಗಂದರೆ ಕೆಲವು ಜನಗಳ ಪ್ರೀತಿ ತಾತ್ಕಾಲಿಕವಾಗಿ ಸತ್ಯ ಆಗಿರುತ್ತೆ, ತಾತ್ಕಾಲಿಕವಾಗಿ ಸತ್ಯ ಆಗಿರುತ್ತೆ ಆಗಿನ ಮಟ್ಟಿಗೆ ಮಾತ್ರ. ಇವಾಗ ನನಗೆ ನಿಮ್ಮಿಂದ ಏನೋ ಕೆಲಸ ಆಗಿದೆ ಅಂದಾಗ ಮಾತ್ರ ನನಗೆ ನಿಮ್ಮ ಮೇಲೆ ನಿಜವಾದ ಪ್ರೀತಿ ಇರುತ್ತೆ. ಸ್ವಲ್ಪ ದಿನ ಆದಮೇಲೆ ನೀವು ಬೋರಿಂಗ್ ಆಗ್ತೀರಂತ ಅಂದ್ಕೊಳ್ಳಿ. ಕಹಿ ಇದು, ಕಹಿ ಸತ್ಯ ಯಾವಾಗಲೂ ಕಹಿಯಾಗಿರುತ್ತೆ, ಕಹಿ ಅನ್ನಿಸ್ತಾ ಇದೆ ನಿಮಗೆ, ನಿಮ್ಮಿಂದ ನನಗೇನೋ ಕೆಲಸ ಆಯಿತು, ನೀವು ಬೋರಿಂಗ್ ಆದರೆ ಮತ್ತೆ ನಾನು ಯಾರ್ದ ಮೇಲೋ ಗಮನ ಹೋಯಿತು ಅಥವಾ ನನಗೆ ಇನ್ನೊಂದೇನೋ ಆಯಿತು ಅಂದರೆ, ಇದನ್ನು ಇನ್ನೊಂದು ರೀತಿ ಹೇಳೋದಾದರೆ ಅವ್ರವ್ರ ಲೈಫ್ ಅಂತ ಬಂದಾಗ ನೀವು ಅವ್ರಿಗೋಸ್ಕರ ಜೀವ ಕೊಡೋಕಿದ್ರೂ ಕೂಡ ಕೆಲವರು ತಲೆ ಕೆಡಿಸ್ಕೊಳಲ್ಲ. ಈಗ ಅವರ ಜೀವನ ಅಂತ ಬಂದಾಗ ನೀವು ಅವ್ರಿಗೋಸ್ಕರ ಜೀವ ಕೊಡೋಕೆ ರೆಡಿ ಇದ್ದರೂ ಕೂಡ ಅವ್ರು ನಿಮ್ಮ ಬಗ್ಗೆ ತಲೆನೇ ಕೆಡಿಸ್ಕೊಳಲ್ಲ. ನೀವು ತಿಂದರೂ ಕೇಳಲ್ಲ, ಊಟ ಮಾಡಿದ್ರಾ ಇಲ್ಲ ಕೇಳಲ್ಲ, ಸತ್ತಿದ್ದೀರಾ ಕೇಳಲ್ಲ, ಬದುಕಿದ್ದೀರಾ ಕೇಳಲ್ಲ. ಪರಿಚಯದ ಹೊಸದ್ರಲ್ಲಿ ತುಂಬಾ ಕಾಳಜಿ ಇರುತ್ತೆ. ಅಯ್ಯೋ ನೀನು ಊಟ ಮಾಡಲಿಲ್ಲ ಅಂದರೆ ನಾನು ಮಾಡಲ್ಲಪ್ಪ, ಅಯ್ಯೋ ನೀನು ಕಣ್ಣೀರು ಹಾಕ್ಬೇಡಪ್ಪ, ನನಗೆ ತಟ್ಕೊಳೋದಾಗಲ್ಲಪ್ಪ.
ಬೇಡ. ಆಗಿನ ಮಟ್ಟಿಗೆ ಅದು ಸತ್ಯ, ಈಗಿನ ಮಟ್ಟಿಗೆ ಅವ್ರು ಬದಲಾಗಿರ್ತಾರೆ. ಹಾಗಾದರೆ ಅವ್ರಿಗೇನು ಆಗೋದಿಲ್ವಾ? ಖಂಡಿತ ಆಗತ್ತೆ. ಆದರೆ ನೀವು ಈ ನೋವನ್ನು ಫಸ್ಟು ಮನಸ್ಸಿಂದ ತೆಗೆದು ಬಿಸಾಕಿ, ಅವ್ರಿಗೆ ಆಗೇ ಆಗುತ್ತೆ. ಇಲ್ಲಿ ಎಷ್ಟೋ ಏನಂದರೆ ಭಗವಂತನ ನಂಬಿ ಯಾರೂ ಕೂಡ ಇಲ್ಲಿ ಏನೂ ಕೂಡ ಲಾಸ್ ಆಗಿಲ್ಲ, ಭಗವಂತನ ನಂಬಿ ಯಾರೂ ಕೂಡ ಕೆಟ್ಟಿಲ್ಲ ಸ್ನೇಹಿತರೆ. ಭಗವಂತ ಇದ್ದಾನೆ, ಅವನು ಹೆಂಗಂದರೆ ಒಂದು ಕಾಲದ ಮುಖಾಂತರ ಉತ್ತರ ಕೊಡ್ತಾನೆ. ಸುಮ್ಮ ಸುಮ್ಮನೆ ಎಲ್ಲನೂ ಉತ್ತರ ಕೊಡೋಕೆ ಹೋಗಲ್ಲ. ಕಾಲ ನೋಡ್ತಾನೆ ಅವನು ಎಷ್ಟು ಆಡ್ತಾ ಇದ್ದಾರೆ, ಒಂದು ಗಾಳಿಪಟ ಎಷ್ಟು ಮೇಲೆ ಹೋಗ್ತಿದೆ ನೋಡ್ತಾನೆ, ಕೆಳಗೆ ಬರಲೇಬೇಕಲ್ವಾ? ಒಂದು ಬಾಲ್ ಮೇಲೆ ತೂರಿ ನೀವು ಚೆಂಡನ್ನು, ಅದು ಕೆಳಗೆ ಬೀಳಲೇಬೇಕಲ್ವಾ? ಸೊ ಏನಾಗುತ್ತೆ, ಎಲ್ಲವೂ ಕೂಡ ನಿಮ್ಮ ಕಣ್ಣು ಮುಂದೆನೇ ನಡೆಯುವಂಥದ್ದಾಗಿರುತ್ತೆ. ಆದರೆ ಇರೋದು ಒಂದು ಜೀವನ ಇರುತ್ತೆ, ಅದನ್ನು ನೀವು ಈ ಥರ ನರಕವನ್ನು ಅನುಭವಿಸ್ಬೇಡಿ, ದಯವಿಟ್ಟು ಅನುಭವಿಸ್ಬೇಡಿ. ಇದನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡ್ತಾ ಇದ್ದೀನಿ. ಫ್ಯಾಮ್ಲಿ ಜೊತೆ ಕೂತಿರ್ತೀರ, ಮಾತಾಡ್ತಿರ್ತೀರ, ಟಿ ವಿ ನೋಡ್ತಿರ್ತೀರ, ಏನೋ ಮಾಡ್ತಿದ್ದೀರ ಅಂದ್ಕೊಳ್ಳಿ, ಆದರೆ ನಿಮ್ಮ ಗಮನ ಅಲ್ಲಿರಲ್ಲ. ನಿಮ್ಮ ಮೈಂಡಲ್ಲಿ ಏನಿದ್ರು ಕೂಡ ಯಾಕೆ ಬದಲಾದರು, ಯಾಕೆ ನನ್ನ ಜೀವನದಲ್ಲಿ ಹಿಂಗಾಗ್ಬಿಡ್ತು, ಜೊತೆಗೆ ದೇವ್ರು ಯಾಕೆ ಈ ಥರ ಆಟ ಆಡ್ಬಿಟ್ಟ? ದೇವ್ರು ಆಟ ಆಡಲ್ಲ, ದೇವ್ರು ನಮ್ಮ ಜೀವನದಲ್ಲಿ ಆಯ್ಕೆ ಕೊಡ್ತಾನೆ, ಒಳ್ಳೇದು ಕೆಟ್ಟದ್ದು. ನಾವು ಕೆಟ್ಟದ್ದನ್ನು ಒಳ್ಳೇದು ಅಂದ್ಕೊಂಡು ನಂಬ್ಕೊಂಡು ತಗೊಂಡಾಗ ಏನಾಗುತ್ತಂತ ಅಂದರೆ ನಮಗೆ ಮೋಸ ಆಗೋ ಚಾನ್ಸಸ್ ಇರುತ್ತೆ ಅಲ್ವಾ? ಸೊ ಎರಡು ಆಯ್ಕೆ ನಮ್ಮ ಕೈಲೇ ಕೊಡ್ತಾನೆ ಭಗವಂತ. ತುಂಬ ಬುದ್ಧಿವಂತ, ಅವನು ಒಳ್ಳೇದು ಕೊಡ್ತಾನೆ, ಕೆಟ್ಟದ್ದು ಕೊಡ್ತಾನೆ. ಯಾವುದು ತಗೊಂತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವಾಗ ಬಣ್ಣದ ಮಾತುಗಳಿಗೆ ಮರಳಾಗಿ ನಾವು ತಗೊಂಡ್ಬಿಟ್ರೆ ಏನಾಗುತ್ತೆ, ನಾವು ಮೋಸ ಹೋಗ್ತೀವಿ. ಕೆಲವ್ರು ಹಂಗೆ ಸ್ವಾರ್ಥಿಗಳು ಅನ್ಬೋದು ಅವ್ರನ್ನ, ಸ್ವಾರ್ಥಿಗಳು ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಬದಲಾಗ್ಬಿಡ್ತಾರೆ. ಸೊ ಇರೋದು ಒಂದು ಜೀವನ, ಅವ್ರಿಗೆ ಏನು ಉತ್ತರ ಕೊಡಬೇಕೋ ದೇವ್ರು ಕೊಡ್ತಾನೆ, ಅರ್ಥ ಆಯ್ತಲ್ಲ? ಇನ್ಮೇಲೆ ನೀವು ಟೈಮ್ ಸರಿಯಾಗಿ ಊಟ ಮಾಡಬೇಕು. ನೆಕ್ಸ್ಟ್ ಇನ್ನೊಂದೇನೆಂದರೆ ಮುಂಚೆ ಥರ ನೀವು ನಗ್ನಗ್ತಾ ಇರಬೇಕು. ನಿಮ್ಮ ಜೀವನವನ್ನು ಯಾವುದೇ ಕಾರಣಕ್ಕೂ ಕೂಡ ನಿಮಗೆ ಬೆಲೆ ಕೊಡದಿರೋ ವ್ಯಕ್ತಿಗಳಿಗೋಸ್ಕರ ಹಾಳು ಮಾಡ್ಕೋಬೇಡಿ. ನಿಮ್ಮ ಜೀವನವನ್ನು ನಿಮಗೆ ನಿಮ್ಮ ಪ್ರೀತಿಗೆ ಬೆಲೆ ಕೊಡದಿರೋ ವ್ಯಕ್ತಿಗಳಿಗೋಸ್ಕರ ದಯವಿಟ್ಟು ಹಾಳು ಮಾಡ್ಕೋಬೇಡಿ, ಆಯಿತಾ? ನಿಮಗೇನಾರ ಸಮಸ್ಯೆಗಳಿದ್ರೂ ಕೂಡ ಕಮೆಂಟ್ ಮಾಡಿ, ನಾನು ಅದ್ರ ಮೇಲೆ ನಿಮಗೆ ನನಗೆ ಸಾಧ್ಯವಾದಷ್ಟು ನಾನು ಹೇಳ್ತೀನಿ. ಆದರೆ ನಾನು ಹೇಳೇ ಹೇಳ್ತೀನಿ ಅಂತಲೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ನಿಮ್ಮೊಂದಿಗೆ ನಾನು ಇದ್ದೀನಿ, ನನ್ನ ಕುಟುಂಬ ಅಂದಮೇಲೆ ನಿಮ್ಮ ಜೊತೆಗೆ ನಾನು ಇದ್ದೀನಿ. ಯಾವತ್ತೂ ಕೂಡ ಯೋಚನೆ ಮಾಡಬೇಡಿ. ಯಾರೋ ಬದಲಾಗ್ಬಿಟ್ರು, ತುಂಬ ಜನಗಳು ಯಾರೋ ಹೇಳೋದು ಕೇಳಿದ್ದೆ, ಬ್ರೋ ಅವ್ರು ನನ್ನ ಬಿಟ್ಟೋಗ್ಬಿಟ್ಟಿದ್ದಾರೆ, ಅವ್ರು ಈ ಥರ ಇರಲಿಲ್ಲ, ಅವ್ರಿಗೆ ಯಾರನ್ನ ಮಾಟ ಮಂತ್ರ ಮಾಡಿಸ್ಬಿಟ್ಟವ್ರ ಅಂತ. <laughs> ಖಂಡಿತ ಇಲ್ಲಮ್ಮ, ಆ ಥರ ಏನೂ ಆಗಿಲ್ಲ. ಕೆಲವರು ಸ್ವಾರ್ಥಿಗಳು, ನಿನ್ನ ಮನಸ್ಸಲ್ಲಿ ನಿಯತ್ತಿದೆ, ನಿನ್ನ ಮನಸ್ಸಲ್ಲಿ ಒಳ್ಳೆ ಪ್ರೀತಿ ಇದೆ, ಆದರೆ ಜನಗಳು ಸರಿ ಇಲ್ಲಮ್ಮ. ಎಲ್ಲರೂ ನಂಬಿ ಮೋಸ ಹೋಗಬೇಡಿ. ಹೆಣ್ಮಕ್ಳಂತಲ್ಲ, ಗಂಡು ಮಕ್ಳಂತಲ್ಲ, ಗಂಡು ಮಕ್ಳ ಜೀವನದಲ್ಲೂ ಕೂಡ ತುಂಬ ಜನಗಳು ಆಟ ಆಡಿದ್ದಾರೆ, ಹೆಣ್ಮಕ್ಳ ಜೀವನದಲ್ಲೂ ಕೂಡ ತುಂಬ ಜನಗಳು ಆಟ ಆಡಿದ್ದಾರೆ. ಅವ್ರನ್ನ ಸ್ವಾರ್ಥಿಗಳು ಅಂತ ಹೇಳ್ಬೋದು ಹೊರತಾಗಿ ಗಂಡು ಹೆಣ್ಣು ಅಂತ ಹೇಳೋಕ್ಕಾಗಲ್ಲ. ಸ್ವಾರ್ಥಿಗಳು, ನಿಯತ್ತಿಲ್ದವರು ಅಂತ ಹೇಳ್ಬೋದು ಅಷ್ಟೇ. ಆದರೆ ಒಂದು ಹೇಳ್ತೀನಿ, ನೀವು ಕೂಡ ಬದಲಾಗಬೇಕು. ಅದೇ ಶಾಶ್ವತ ಅಲ್ಲ. ಅಯ್ಯೋ ಯಾರೋ ಮೋಸ ಮಾಡಿಬಿಟ್ರಂತ ನೀವು ಜೀವನ ಯಾಕೆ ಹಾಳು ಮಾಡ್ಕೋಬೇಕಂತ ಕೇಳೋದು ನಾನು ಅಲ್ವಾ? ನೀವು ಯಾಕೆ ಹಾಳು ಮಾಡ್ಕೋಬೇಕು? ತುಂಬಾ ಅದ್ಭುತವಾಗಿದೆ ಇವರೇ ನಿಮ್ಮ ಜೀವನ, ಅದನ್ನು ಯಾವತ್ತೂ ಕೂಡ ಹಾಳು ಮಾಡ್ಕೋಬೇಡಿ. ನಿಮ್ಮ ಪ್ರೀತಿಗೆ ನಿಮ್ಮ ಕಾಳಜಿಗೆ ಮೂರು ಕಾಸಿನ ಬೆಲೆ ಕೊಡ್ತಾ ಇಲ್ಲ ಅಂದಮೇಲೆ ಅವ್ರಿಗೋಸ್ಕರ ನೀವು ಯಾಕೆ ಹಾಕಬೇಕು?
ಮನೇಲೇ ಒಮ್ಮೊಮ್ಮೆ ನೀವು ಮಾತುಗಳನ್ನ ಕೇಳ್ತಾ ಇರಲ್ಲ, ಇಂಥವ್ರಿಗೆ ಯಾಕೆ ತಲೆ ಬಾಗ್ತೀರಾ? ಕೆಲವು ಸಲ ಮನೇಲೇ ಏನಾರು ಹೇಳಿದ್ರೆ ನಾನು ಮಾಡಲ್ಲ ಮಟ್ಟಲ್ಲ ಅಂತ ಹೇಳ್ತಾ ಇರ್ತೀರ, ಇಂಥವ್ರಿಗೋಸ್ಕರ ಯಾಕೆ ಸೋಲ್ತೀರಾ? ಇಂಥವ್ರು ಸ್ವಾರ್ಥ ಎಲ್ಲಿ ತೋರಿಸ್ಬೇಕು ಗೊತ್ತಾ? ನಮ್ಮ ಸ್ವಾರ್ಥ ಮತ್ತು ಕೋಪ ಅನ್ನೋದು ಇಂಥ ಟೈಮಲ್ಲಿ ತೋರಿಸ್ಬೇಕು. ನಾವು ಸುಮ್ಮ ಸುಮ್ಮನೆ ಬಳಸ್ಕೊಂಡ್ಬಿಡ್ತೀವಿ. ಮನುಷ್ಯರಲ್ಲಿ ಸ್ವಾರ್ಥ ಕೋಪ ಅನ್ನೋದು ಏನಕ್ಕೆ ಕೊಟ್ಟಿದ್ದಾನೆ ದೇವ್ರಂದರೆ ಈ ಟೈಮಲ್ಲಿ ಬಳಸ್ಕೊಳ್ಳಿ ಅಂತ. ನಾವು ಈ ಟೈಮಲ್ಲಿ ಬಿಡ್ತೀವಿ, ಯಾವ್ದ್ಯಾವುದೋ ಟೈಮಲ್ಲಿ ಬಳಸ್ಕೊಂಡ್ಬಿಡ್ತೀವಿ. ಇಲ್ಲ ಇಲ್ಲ, ಈ ಟೈಮಲ್ಲಿ ನಿಮ್ಮ ಸ್ವಾರ್ಥ ಹುಟ್ಟಬೇಕು, ಬರಬೇಕು ನಿಮ್ಮ ಸ್ವಾರ್ಥ ಹೊರಗೆ. ಏ ನಾನು ಬದುಕ್ತೀನಿ, ನಾನು ನಿಯತ್ತಾಗಿದ್ರು ಬಿಟ್ಟೋಗಿದಾರ, ನಾನು ಬದುಕ್ತೀನಿ ಅವ್ರ ಮುಂದೆ ಬಿಂದಾಸಾಗಿ ಅನ್ನೋ ಒಂದು ಛಲ ಹುಟ್ಟಬೇಕು ನಿಮ್ಮಲ್ಲಿ, ಹುಟ್ಟುತ್ತೆ. ನನಗೆ ನಂಬಿಕೆ ಇದೆ. ಯಾಕಂದರೆ ನಿಮ್ಮ ಮನಸ್ಸು ಅಷ್ಟು ಸ್ಟ್ರಾಂಗ್ ಆಗಿದೆ. ಆದರೆ ನೀವು ಅದನ್ನು ಅನ್ಕೊಂತಿದ್ದೀರಿ, ನನ್ನ ಮನಸ್ಸು ವೀಕ್ ಆಗಿದೆ, ಯಾರನ್ನ ಹಚ್ಕೊಂಡ್ಬಿಟ್ರೆ ತುಂಬ ಹಚ್ಕೊಂಡ್ಬಿಡುತ್ತೆ, ಅದು ತುಂಬ ವೀಕ್ ನನ್ನ ಮನಸ್ಸು ಅಂತ ನೀವು ಅದನ್ನು ಇನ್ನಷ್ಟು ವೀಕ್ ಮಾಡ್ತಾಯಿದ್ದೀರಾ. <laughs> ನಿಮ್ಮ ಮನಸ್ಸು ತುಂಬ ಶುದ್ಧವಾಗಿದೆ, ಅದು ಸ್ಟ್ರಾಂಗ್ ಆಗಿದೆ. ಯಾವುದನ್ನು ತಗೋಬೇಕು ಅದನ್ನು ತಗೊಳತ್ತೆ, ಯಾವುದನ್ನು ಬೇಡ ತೆಗೆದು ಬಿಸಾಕತ್ತೆ. ಸೊ ಯಾಕಂದರೆ ನಿಮ್ಮ ಮನಸ್ಸು ಒಳ್ಳೇದಾಗಿರೋದಕ್ಕೆ, ಸ್ವಚ್ಛವಾಗಿರೋದಕ್ಕೆ ನಿಮ್ಮ ಮನಸ್ಸಲ್ಲಿ ಭಗವಂತ ಇದ್ದಾನೆ, ಆಯಿತಾ? ಅವ್ರ ನಿಜ ಬಣ್ಣನ ನಿಮ್ಮ ಮುಂದೆ ತೋರಿಸಿ, ಅವ್ರ ಯೋಗ್ಯತೆನ ತೋರಿಸಿ, ಅವ್ರನ್ನ ಕಿತ್ತಿ ಬಿಸಾಕಿದ್ದಾನೆ. ನಿಮ್ಮ ಮುಂದೆ ಅವ್ರಿಗೆ ಏನು ಶಿಕ್ಷೆ ಕೊಡಬೇಕು ಆ ಭಗವಂತ ಕೊಡಬೇಕು. ನಿಮ್ಮ ಮುಂದೆ ಅವ್ರು ಮಣ್ಣು ಮುಕ್ಕಬೇಕಂದ್ರೆ ನೀವೇನು ಮಾಡಬೇಕು? ಟೈಮ್ ಸರಿ ಊಟ ತಿನ್ನಬೇಕು, ಟೈಮ್ ಸರಿ ನಗ್ನಗ್ತಾ ಇರಬೇಕು. ಆ್ಯಂಡ್ ಇನ್ನೊಂದೇನಂತ ಅಂದರೆ, ಒಂಟಿಯಾಗಿರೋದನ್ನ ಸ್ವಲ್ಪ ದಿನ ಬಿಟ್ಬಿಡಿ. ಒಂಟಿಯಾಗಿರೋದನ್ನ ಬಿಟ್ಬಿಡಿ ಅಂದ ತಕ್ಷಣ ಎಲ್ಲೋಗಿ ಡ್ಯಾನ್ಸ್ ಮಾಡಿ ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಕಾಮಿಡಿಯಾಗಿ ಯಾಕೆ ಹೇಳ್ತಾ ಇದ್ದೀನಿ ನಿಮಗೂ ಕೂಡ ಗೊತ್ತಾಗಲಿ ಅಂತ ಅಷ್ಟೇ. ಬಟ್ ತಪ್ಪನ್ಸಿದ್ರೆ ಸಾರಿ ಆಯಿತಾ, ನನ್ನ ಕುಟುಂಬ ಅಲ್ವಾ, ಸ್ವಲ್ಪ ಸಲಹೆ ಅಂತ ಕಾಮಿಡಿ ಮಾಡ್ತೀನಿ ಅಷ್ಟೇ. ಸೊ ಆದರೆ ನಾನು ಹೇಳ್ತಿರೋದೇನಂತ ಅಂದರೆ, ಸ್ವಲ್ಪ ಎಲ್ಲರ ಜೊತೆ ಬೆರೀರಿ, ಅಂದರೆ ಎಲ್ಲೆಲ್ಲೋ ಹೋಗಬೇಡಿ, ಮನೇಲಿ ಎಲ್ಲರ ಜೊತೆ ಬೆರೀರಿ, ತಲೆ ಕೆಡಿಸ್ಕೊಂಬೇಡಿ. ಈ ಗುಂಗನ್ನ ಫಸ್ಟ್ ತೆಗ್ದಾಕಿ. ಹೇಳಿದ್ನಲ್ಲ ಇವನು, ನನ್ನನ್ನೇ ಹಿಡ್ಕೊಳ್ಳಿ, ಇವನು ಹೇಳಿದ್ನಲ್ಲ ಇನ್ಮೇಲೆ ಇದು ತೋರ್ಸೋಣ, ಸ್ವಾರ್ಥ ಹುಟ್ಸೋಣ, ಏ ನನ್ನ ಮುಂದೆನೇ ಹೋಗ್ತಾರೆ ಅವ್ರು ಅನ್ನೋದನ್ನ ರೂಢಿ ನೆನ್ಪಿಟ್ಕೊಳ್ಳಿ. ನೀವು ನಿಮ್ಮ ಕಣ್ಮುಂದೆನೇ ಅವ್ರು ಅನುಭವಿಸ್ತಾರೆ, ಕಾಲ ಬಿಡೋದಿಲ್ಲ. ನೀವು ನಿಯತ್ತಾಗಿದ್ರ, ನೀವು ಮೋಸ ಮಾಡಿದ್ರೆ ಏನು ಅನುಭವಿಸ್ಬೇಕು ಅನುಭವಿಸ್ತಾರೆ. ಎಲ್ಲ ನಿಮ್ಮ ಕಣ್ಮುಂದೆನೇ ನಡೆಯುತ್ತಿವ್ರೆ, ನಿಮ್ಮ ಕಣ್ಣಿಂದ ಎಲ್ಲೋ ಮೂಲೆಯಲ್ಲಿ ಹೋಗಿ ನಡೆಯಲ್ಲ, ಅದು ನಿಮ್ಮ ಕಣ್ಮುಂದೆನೇ ನಡೆಯುತ್ತೆ. ನಾನು ಅವ್ರಿಗೆ ಈ ಥರ ಮೋಸ ಮಾಡಬಾರ್ದಿತ್ತಂತನೂ ಅವ್ರಿಗೆ ಗೊತ್ತಾಗತ್ತೆ, ಖಂಡಿತವಾಗ್ಲೂ ಗೊತ್ತಾಗುತ್ತೆ ಇದು. ನಾನೇನೋ ಸುಮ್ಮನೆ ನಿಮಗೆ ಮೆಚ್ಚಬೇಕು ಮೆಚ್ಚಿಸ್ಬೇಕು ಅಥವಾ ನಿಮ್ಗೇನೋ ಒಂದು ಹೇಳಿ ಹೋಗ್ಬಿಡ್ಬೇಕು ಈ ವಿಡಿಯೋನಲ್ಲಿ ಅಂತ ಹೇಳ್ತಾ ಇಲ್ಲ, ತುಂಬ ಕೂಲಾಗಿ ಹೇಳ್ತಿರೋದು ಅದಕ್ಕೋಸ್ಕರ. ನಿಮ್ಮ ಕಣ್ಮುಂದೆನೇ ಅವ್ರು ಅನುಭವಿಸ್ತಾರೆ. ಭಗವಂತ ಅಷ್ಟು ಸುಲಭ ಆಗ್ಬಿಡಲ್ಲ ಅವ್ನು.